ಸಮಸ್ತ ಕ್ರೈಸ್ತರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆ ಸಲ್ಲಿಸ್ತೇನೆ. ಕತ್ತಲಿಂದ ಬೆಳಕಿಗೆ ಅನ್ನುವಂಥ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮುಚ್ಚಿಟ್ಟ ಜ್ಞಾನ ಕೊಳೆಯುತ್ತದೆ, ಬಿಚ್ಚಿಟ್ಟ ಜ್ಞಾನ ಹೊಳೆಯುತ್ತದೆ. ಈ ಗಾದೆ ಹೇಳಿದಂತೆ ದೇವರು ಕೊಟ್ಟಂತ ಜ್ಞಾನವನ್ನು ನಾನು ನಿಮ್ಮ ಮುಂದೆ ಬಿಚ್ಚಿಡ್ಬೇಕಂತ ಬಯಸ್ತೇನೆ. ಯಾವ ರೋಗಗಳು ನಮ್ಮ ಬಳಿ ಇದ್ರೆ ಪರಲೋಕ ರಾಜ್ಯಕ್ಕೆ ನಾವು ಹೋಗೋದಕ್ಕೆ ಸಾಧ್ಯವಾಗೋದಿಲ್ಲ ಅನ್ನೋದ್ರ ಬಗ್ಗೆ ನಿಮಗೆ ಗೊತ್ತಿದೆನಾ? ದೇಹದ ರೋಗಗಳ ಅದೇ ಕಾಣುವಂಥವು, ಅದೇ ಆಂತರಿಕ ರೋಗಗಳು ಅದೇ ಕಾಣದೇ ಇರುವಂಥವುಗಳು. ನಮ್ಮ ಕ್ರೈಸ್ತರು ಎಷ್ಟು ಬುದ್ಧಿಹೀನರಾಗಿದ್ದಾರೆ ಅಂದ್ರೆ, ವಾಕ್ಯವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಪಾಸ್ಟರ್ಗಳು ಮತ್ತು ಸೇವಕರ ಬಳಿ ಹೋಗ್ಬಿಟ್ಟು, ನಮ್ಮ ಕುಟುಂಬದಲ್ಲಿ ಸಮಸ್ಯೆ ಇದೆ, ಕೆಲಸದ ಸಿಗ್ತಾ ಇಲ್ಲ, ಮದುವೆ ಆಗ್ತಾ ಇಲ್ಲ, ಮನೆ ಕಟ್ಬೇಕಂತ ಇದೀನಿ, ಹಣ ಅಡ್ಜಸ್ಟ್ ಆಗ್ತಾ ಇಲ್ಲ, ಬಿಸ್ನೆಸ್ಗೋಸ್ಕರ, ಈ ರೀತಿ ಅನೇಕ ವಿಷಯಗಳಿಗೋಸ್ಕರ ಪಾಸ್ಟರ್ ಹತ್ರ ಹೋಗ್ಬಿಟ್ಟು ಸೇವಕರ ಹತ್ರ ಹೋಗಿ ಪ್ರೇಯರ್ ಮಾಡಿಸ್ಕೊಂತೀವಿ. ಅದು ವಾಕ್ಯ ಏನ್ ಹೇಳುತ್ತಾ ನೋಡೋದ? ಮಾರ್ಕನ ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಇಪ್ಪತ್ತನೇ ವಚನದಿಂದ ಇಪ್ಪತ್ಮೂರನೇ ವಚನ ನೋಡಿದಾಗ, ವ್ಯಭಿಚಾರ, ಕಳ್ಳತನ, ಕೊಲೆ, ಹಾದರ, ದ್ರವ್ಯಾಶೆ, ಕೆಡುಕತನ, ಮೋಸ, ಬಂಡುತನ, ಹೊಟ್ಟೆಕಿಚ್ಚು, ಬೈಗಳು, ಸೊಕ್ಕು, ಬುದ್ಧಿಗೇಡಿತನ ಇವೇ ಮೊದಲಾದವುಗಳು ಮನಸ್ ಮನುಷ್ಯನ ಮನಸ್ಸಿನೊಳಗಿಂದ ಹೊರಟು ಹೊರಡುತ್ತವೆ. ಈ ಕೆಟ್ಟ ವಿಷಯಗಳೆಲ್ಲ ಒಳಗಿನಿಂದ ಹೊರಟು ಮನುಷ್ಯನನ್ನು ಹೊಲೆ ಮಾಡುತ್ತದೆ ಎಂದು ದೇವರ ವಾಕ್ಯ ಹೇಳುತ್ತದೆ. ಇಷ್ಟೊಂದೆಲ್ಲ ಕೆಟ್ಟ ಆಲೋಚನೆ ನಮ್ಮ ಒಳಗೆ ಇಟ್ಕೊಂಡು ಲೋಕದ ವಿಚಾರಗಳಿಗೋಸ್ಕರ, ಈ ಲೋಕದಲ್ಲಿ ಧನವಂತರಾಗೋದಕ್ಕೋಸ್ಕರ ಮತ್ತು ಆರೋಗ್ಯಕ್ಕೋಸ್ಕರ ಪ್ರೇಯರ್ ಮಾಡಿಸ್ಕೊಂತೀವಿ. ಧನವಂತನು ಮತ್ತು ಲಾಜರ ಸ್ಟೋರಿ ನಿಮಗೆ ಗೊತ್ತೇ ಇದೆ ಅಲ್ವಾ ಬೈಬಲ್ನಲ್ಲಿ? ಧನವಂತನ ಹತ್ರ ಎಲ್ಲ ಇದ್ರೂನು ಆ ಲಾಜರನಿಗೆ ಒಂದ್ ಸ್ವಲ್ಪ ಸಹಾಯನೂ ಮಾಡಲ್ಲ. ಅದೇ ಲಾಜರನ್ ನೋಡಿದ್ರೆ ದೇಹದಲ್ಲೆಲ್ಲ ಗಾಯಗಳಾಗಿ ರೋಗದಿಂದ ಬಿದ್ದಿರ್ತಾನೆ. ನಾಯಿಗಳು ಬಂದು ಅವನ ಗಾಯನೆಲ್ಲ ನೆಕ್ತಾ ಇರ್ತವೆ. ಇಬ್ರು ಒಂದಿನ ಸಾಯ್ತಾರೆ. ಆದ್ರೆ ಒಂದಿನ ಲಾಜರನು ಪರದೇಶಕ್ಕೆ ಒಯ್ಯಲ್ಪಡ್ತಾನೆ, ಶ್ರೀಮಂತನು ನರಕಕ್ಕೆ ದೊಬ್ಬಲ್ಪಡ್ತಾನೆ. ನೀವು ಕೂಡ ಅನ್ಕೊಂತಿರ್ಬೋದು, ನನ್ನ ಹತ್ರ ಆಸ್ತಿ ಇದೆ, ಅಂತಸ್ತಿದೆ, ಬಂಗಾರ ಇದೆ ಅಂತ. ಆದ್ರೆ ಇವೆಲ್ಲದರಿಂದ ಪರಲೋಕ ಸಿಗಲ್ಲ ಅಂತ ಮಾತ್ರ ನಿಮಗೆ ಗೊತ್ತಿಲ್ಲ. ಅದೇ ರೀತಿ ಮತ್ತಾಯ ಹತ್ತೊಂಬತ್ತನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನದಲ್ಲಿ ಹೇಳ್ತದೆ, ಆ ಐಶ್ವರ್ಯವಂತನು ದೇವರ ರಾಜ್ಯದಲ್ಲಿ ಸೇರುವುದಕ್ಕಿಂತ ಒಂಟೆಯು ಸೂಜಿ ಗಣ್ಣಿನಲ್ಲಿ ನುಗ್ಗುವುದು ಸುಲಭ ಎಂದು. ಅದಕ್ಕೆ ದೇವರು ನಂಬಿದವರೆಲ್ಲ ದೇವರ ಹತ್ರ ಎಷ್ಟು ವಿಧೇಯತೆಯಿಂದ ಇದ್ದು ಜೀವಿಸ್ತಾ ಇದ್ದೀರೋ ಅದರಿಂದ ನಮಗೆ ಪರಲೋಕ ಸಿಗುತ್ತೆ. ನಮ್ಮ ದೇಹನ ನಾವು ದಿನಾಲು ಯಾವ ರೀತಿ ಸ್ನಾನ ಮಾಡ್ಕೊಂಡು ಕಾಪಾಡಿಕೊಡ್ತೀವೋ ಅದೇ ರೀತಿ ಮಾರ್ಕನು ಬರೆಸುವಾರ್ತೆ ಏಳನೇ ಅಧ್ಯಾಯ ಇಪ್ಪತ್ತೆರಡನೇ ವಚನದಲ್ಲಿರುವಂತಹ ಆಂತರಿಕ ರೋಗಗಳು, ಕೆಟ್ಟ ಆಲೋಚನೆಗಳು, ಕೆಟ್ಟ ವಿಷಯಗಳು ನಮ್ಮಿಂದ ತೊಲಗಿ ಹೋಗ್ಬೇಕೆಂದು ಡೈ ದಿನಾಲು ಪ್ರಾರ್ಥನೆ ಮಾಡ್ತಾ ಇರಿ. ವಾಕ್ಯದಿಂದ ನಿಮ್ಮನ್ನ ನೀವೇ ಸ್ಕ್ಯಾನ್ ಮಾಡಿಕೊಂಡು ನಿಮ್ಮ ಆತ್ಮಿಕ ರೋಗಗಳಿಂದ ದೂರವಾಗಿ, ಇಲ್ಲಾಂದ್ರೆ ಪರಲೋಕಕ್ಕೆ ನೋ ಎಂಟ್ರಿ.